ನಮಸ್ಕಾರ, ನಾನು ನೀಲಿ, ಮಣ್ಣಿನ ಆಭರಣಗಳ ವಿನ್ಯಾಸಕಿ. ನಾನು ನೀಲಿ ಅಂತ ನಾನು ಯಾವಾಗ ಮಾತನ್ನ ಪ್ರಾರಂಭ ಮಾಡಿದ್ನೋ ಅವಾಗ್ಲೇ ಅರ್ಥ ಆಗಿರುತ್ತೆ ಯಾವುದೋ ಒಂದು ಕಾರ್ಯಕ್ರಮ ಹತ್ರದಲ್ಲೇ ಬರ್ತಾ ಇದೆ. ಸೊ ನಾನು ನನ್ನ ಮಣ್ಣಿನ ಆಭರಣಗಳ ಜೊತೆ ನಿಮ್ಮನ್ನ ಭೇಟಿಯಾಗೋದಕ್ಕೆ ಬರ್ತಾ ಇದ್ದೀನಿ ಅಂತ. ಹೌದು, ಈ ಬಾರಿ ನಾನು ಉಡುಪಿಯಲ್ಲಿ ನಡೆಯುತ್ತಾ ಇರುವಂತ ಪವರ್ ಪ್ರಭಾ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದಲ್ಲಿ ನಿಮ್ಮನ್ನ ಭೇಟಿಯಾಗೋದಕ್ಕೆ ನನ್ನ ಮಣ್ಣಿನ ಆಭರಣಗಳ ಜೊತೆ ಬರ್ತಾ ಇದ್ದೇನೆ. ಉಡುಪಿಯ ಕ್ರಿಶ್ಚಿಯನ್ ಕಾಲೇಜ್ ಮಿಷನ್ ಕಾಂಪೌಂಡ್ ಈ ಸ್ಥಳದಲ್ಲಿ ಪವರ್ ಪ್ರಭಾ ಎರಡ್ ಸಾವಿರದ ಇಪ್ಪತ್ತೈದು ಈ ಕಾರ್ಯಕ್ರಮ ನಡೀತಾ ಇದೆ. ಯಾರೆಲ್ಲ ಉಡುಪಿಯಲ್ಲಿದ್ದೀರಾ ಹಾಗೂ ಉಡುಪಿಯ ಸುತ್ತಮುತ್ತ ಹತ್ರದಲ್ಲೇ ಇದ್ದೀರಾ, ಖಂಡಿತ ಮಿಸ್ ಮಾಡದೆ ಫೆಬ್ರವರಿ ಏಳು, ಎಂಟು ಅಥವಾ ಒಂಬತ್ತು ಈ ಮೂರು ದಿನದಲ್ಲಿ ಯಾವತ್ತಾದ್ರೂ ಒಂದು ದಿನನಾದ್ರೂ ಬಂದು ನೀವು ವಿಸಿಟ್ ಮಾಡಿ. ನಾನು ನನ್ನ ಮಣ್ಣಿನ ಆಭರಣಗಳ ಜೊತೆ ನಿಮ್ಮನ್ನ ಭೇಟಿ ಆಗ್ತೇನೆ. ಬನ್ನಿ, ಈ ಬಾರಿ ಉಡುಪಿಯಲ್ಲಿ ಸಿಗೋಣ. ಮಣ್ಣು ಕಣ, ಬದುಕಿನ ಕಣ ಕಣ.